ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ರೆ ನೀವು ಬಯಸಿದ ಕನಸನ್ನ ನನಸಾಗಿಸಬಹುದು. ಜಮ್ಮು ಮತ್ತು ಕಾಶ್ಮೀರದ ಈ ಮೂವರು ಸಹೋದರಿಯರು ತಮ್ಮ ಮೊದಲ ಪ್ರಯತ್ನದಲ್ಲಿ ರಾಷ್ಟ್ರೀಯ ಅರ್ಹತಾ ಪ್ರವೇಶ ಪರೀಕ್ಷೆಯನ್ನ ಭೇದಿಸಿದ್ದು ಇದಕ್ಕೆ ಸಾಕ್ಷಿ. ಶ್ರೀನಗರ ನೌಶೇರಾದ ತುಬಾ ಬಶೀರ್, ರುತ್ಬಾ ಬಶೀರ್ ಮತ್ತು ಅರ್ಬೀಶ್ ಮೊದಲ ಪ್ರಯತ್ನದಲ್ಲಿ ಅತ್ಯುತ್ತಮ ಅಂಕಗಳೊಂದಿಗೆ ನೀಟ್ ತೇರ್ಗಡೆ ಹೊಂದಿದ್ದಾರೆ. ಮಧ್ಯಮ ವರ್ಗಕ್ಕೆ ಸೇರಿದ ಈ ಸಹೋದರಿಯರು ಶ್ರೀನಗರದ ಇಸ್ಲಾಮಿಯಾ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದುಕೊಂಡಿದ್ದಾರೆ. ಕಣಿವೆಯಲ್ಲಿ ದಶಕಗಳ ದಂಗೆಯ ಹೊರತಾಗಿಯೂ ಈ ಮೂವರು ಸಹೋದರಿಯರು ತಮ್ಮ ಶಿಕ್ಷಣವನ್ನ ಎಂದಿಗೂ ನಿಲ್ಲಿಸಲಿಲ್ಲ. ಜತೆಗೆ ಪೋಷಕರ ಸರಿಯಾದ ತರಬೇತಿ ಮತ್ತು ಬೆಂಬಲದ ಸಹಾಯದಿಂದ ನೀಟ್ ಪರೀಕ್ಷೆಯನ್ನ ಯಶಸ್ವಿಯಾಗಿ ತೇರ್ಗಡೆ ಮಾಡಿದ್ರು. ತನ್ನ ಕುಟುಂಬದಲ್ಲಿ ವೈದ್ಯರಿಲ್ಲ ಎಂದು ಅರ್ಬೀಶ್ ತಾನೇ ಸ್ವಯಂ ಡಾಕ್ಟರ್ ಆಗಲು ನಿರ್ಧರಿಸಿದ್ಲು. ನೀಟ್ ಪರೀಕ್ಷೆ ಭೇದಿಸಲು ತಾನು ಅನುಸರಿಸಿದ ಸೂತ್ರ ಹಂಚಿಕೊಂಡ ಆಕೆ, ಈ ಸ್ಪರ್ಧಾತ್ಮಕ ಪ್ರವೇಶ ಪರೀಕ್ಷೆಗೆ ತಾನು ಶ್ರದ್ಧೆಯಿಂದ ತಯಾರಿ ನಡೆಸಿದೆ. ಇದು ನನ್ನ ಮೊದಲ ಮತ್ತು ಅಂತಿಮ ಪ್ರಯತ್ನ ಅಂತ ಪರಿಗಣಿಸಿದೆ. ನಾನು ತುಂಬಾ ಸಂತೋಷವನ್ನ ಅನುಭವಿಸುತ್ತಿದ್ದೇನೆ. ನಮ್ಮ ಕುಟುಂಬದಲ್ಲಿ ವೈದ್ಯರಿರಲಿಲ್ಲ. ವೈದ್ಯಳಾಗುವುದು ನನ್ನ ಸ್ವಂತ ನಿರ್ಧಾರವಾಗಿತ್ತು. ನಮ್ಮ ಪೋಷಕರು ಮೊದಲಿನಿಂದಲೂ ನಮ್ಮನ್ನ ಸಂಪೂರ್ಣವಾಗಿ ಬೆಂಬಲಿಸಿದ್ರು. ತಯಾರಿ ನಡೆಸುವಾಗ ಇದು ಮೊದಲ ಮತ್ತು ಕೊನೆಯ ಪ್ರಯತ್ನ ಎಂದು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿತ್ತು. ಮೂವರು ಸಹೋದರಿಯರು ಒಟ್ಟಿಗೆ ನೀಟ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರೋದ್ರಿಂದ ತುಬಾ ಬಶೀರ್ ಹರ್ಷಿತರಾಗಿದ್ದಾರೆ. ನಾವು ಮೂವರು ಒಟ್ಟಿಗೆ ನೀಟ್ ತೇರ್ಗಡೆಗೊಳಿಸಿದ್ದೇವೆ. ನಾವು ಒಟ್ಟಿಗೆ ಶಾಲೆಗೆ ಹೋಗಿದ್ದೆವು ಮತ್ತು ನಾವು MBBS ಪೂರ್ಣಗೊಳಿಸಿ ವೈದ್ಯರಾಗುತ್ತೇವೆ. ನಾವು ಕಷ್ಟಪಟ್ಟಿದ್ರಿಂದ ಉತ್ತಮ ಫಲಿತಾಂಶ ಬಂದಿದೆ. ಇದರಿಂದ ನನಗೆ ತುಂಬಾ ಸಂತೋಷವಾಗಿದೆ ಅನ್ನುತ್ತಾರೆ ತುಬಾ ಬಶೀರ್. ರುತಾಬಾ ಬಶೀರ್ ಪ್ರಕಾರ ಪ್ರಥಮ ಪಿಯುಸಿಯಲ್ಲೇ ನೀಟ್ ಪರೀಕ್ಷೆಗೆ ತಯಾರಿ ಆರಂಭಿಸಿ ಮೊದಲ ಪ್ರಯತ್ನದಲ್ಲೇ ಅದನ್ನು ಭೇದಿಸಲು ವ್ಯಾಪಕವಾಗಿ ಅಧ್ಯಯನ ಮಾಡಿದ್ರು. ತಮ್ಮ ಯಶಸ್ಸನ್ನ ಬಾಲ್ಯದಿಂದಲೂ ಬೆಂಬಲಿಸಿದ ಅವರ ಹೆತ್ತವರಿಗೆ ಸಲ್ಲಿಸಿದ್ರು. ಇತ್ತೀಚಿನ ವರ್ಷಗಳಲ್ಲಿ ಕಣಿವೆಯ ಯುವಕರು ಕಠಿಣ ಸ್ಪರ್ಧಾತ್ಮಕ ಪರೀಕ್ಷೆಗಳು ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಅದ್ಭುತ ಪ್ರದರ್ಶನಗಳನ್ನು ಪ್ರದರ್ಶಿಸುತ್ತಿದ್ದಾರೆ.